Chitradurga ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರೈತರು ನಕಲಿ ಮೆಕ್ಕೆಜೋಳ ಬೀಜಗಳಿಂದ ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸಿದ್ದಾರೆ. ಎರ್ರೇನಹಳ್ಳಿ, ತುಮಕೂರ್ಲಹಳ್ಳಿ, ರಾಯಪುರ, ಮರ್ಲಹಳ್ಳಿ, ಸಿದ್ದಯ್ಯನಕೋಟೆ, ಬೊಮ್ಮಲಿಂಗನಹಳ್ಳಿ ಮುಂತಾದ ಗ್ರಾಮಗಳಲ್ಲಿ ರೈತರು ಫೌಂಡೇಶನ್ ಸೀಡ್ಸ್ ಮತ್ತು ಕಮಲಾ ಸೀಡ್ಸ್ನಂತಹ ಕಂಪನಿಗಳಿಂದ ಕಳಪೆ ಬೀಜಗಳನ್ನು ಖರೀದಿಸಿ ಬಿತ್ತನೆ ಮಾಡಿದ್ದಾರೆ. ಈ ಬೀಜಗಳು ಉತ್ತಮ ಇಳುವರಿ ನೀಡುವುದಿಲ್ಲವೆಂದು ತಿಳಿಯದೆ ಮಧ್ಯವರ್ತಿಗಳ ಭರವಸೆಗೆ ಮರುಳಾಗಿ ರೈತರು ತಮ್ಮ ಶ್ರಮ, ಸಮಯ ಮತ್ತು ಹಣವನ್ನು ಹೂಡಿಕೆ ಮಾಡಿದ್ದಾರೆ. ಮಧ್ಯವರ್ತಿಗಳು ರೈತರ ಹೊಲಕ್ಕೆ ಭೇಟಿ ನೀಡಿ ಉತ್ತಮ ಇಳುವರಿ, ಹೆಚ್ಚಿನ ಮಾರುಕಟ್ಟೆ ದರದಲ್ಲಿ ಖರೀದಿ ಎಂದು ಆಮಿಷ ಒಡ್ಡಿದ್ದಾರೆ. ಆದರೆ ಕಟಾವಿಗೆ ಬಂದಾಗ ತೆನೆಯಲ್ಲಿ ಕಾಳು ಕಟ್ಟಿಲ್ಲ ಎಂದು ತಿಳಿದು ರೈತರು ಆಘಾತಕ್ಕೊಳಗಾಗಿದ್ದಾರೆ. ನಕಲಿ ಬೀಜ ಮಾರಾಟಗಾರರನ್ನ ಸಂಪರ್ಕಿಸಿದಾಗ ಪರಿಶೀಲಿಸಿ ಪರಿಹಾರ ನೀಡುವೆವು ಎಂದು ಸಬೂಬು ಹೇಳುತ್ತಾ ಕಾಲಹರಣ ಮಾಡ್ತಿದ್ದಾರೆ. ಈ ಕಂಪನಿಗಳು ಕೃಷಿ ಇಲಾಖೆಯಿಂದ ಪರವಾನಗಿ ಪಡೆದಿಲ್ಲ, ಅವರ ವಿಳಾಸವೂ ಸಿಗ್ತಿಲ್ಲ. ರೈತರು ಭೂಮಿ ತಯಾರಿ, ನೀರಾವರಿ, ಗೊಬ್ಬರ, ಕಳೆ ನಿಯಂತ್ರಣಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಆದರೆ ಬೆಳೆ ನಾಶವಾಗಿ ಸಾಲದ ಸುಳಿಗೆ ಸಿಲುಕಿದ್ದಾರೆ. ಎರೇನಹಳ್ಳಿಯ ರೈತ ನಾಗರಾಜ್ ಎರಡು ಎಕರೆಯಲ್ಲಿ ಬಿತ್ತನೆ ಮಾಡಿದ್ದು ಒಂದು ಕಾಳು ಕಟ್ಟಿಲ್ಲ ಎಂದು ದೂರಿದ್ದಾರೆ. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಕೃಷಿ ಇಲಾಖೆಯಿಂದ ಕೂಡಲೇ ಕ್ರಮ ಕೈಗೊಳ್ಳಲು ಮತ್ತು ನಷ್ಟದ ಪರಿಹಾರಕ್ಕೆ ಒತ್ತಾಯಿಸಿದ್ದಾರೆ. ರೈತರ ಕಷ್ಟಕ್ಕೆ ಕಾರಣವಾದ ನಕಲಿ ಬೀಜ ಮಾರಾಟಗಾರರ ವಿರುದ್ಧ ಕಾನೂನು ಕ್ರಮ ಮತ್ತು ಪರಿಹಾರಕ್ಕೆ ಕೃಷಿ ಇಲಾಖೆ ಮುಂದಾಗಬೇಕಿದೆ.